ಸಕ್ಕರೆ ಕಾಯಿಲೆ, ಡಯಾಬಿಟೀಸು. ದಯವಿಟ್ಟು ಈ ವಿಡಿಯೋನ ಶುಗರ್ ಪೇಷಂಟ್ಸ್ಗೆ ತಲುಪೋ ಗಂಟ ಶೇರ್ ಮಾಡಿ ಅಂತ ನಾನು ಹೇಳ್ತಾ, ಮನೆಯಲ್ಲೇ ಕೂತು ವಾಸಿ ಮಾಡ್ಕೊಬೋದು ಅಂತ ಹೇಳ್ತಿದ್ದೀನಿ. ಹೆಚ್ಚಾಗಿ ಟೈಪ್ 1ಗಿಂತ ಟೈಪ್ 2 ಡಯಾಬಿಟೀಸು ಜಾಸ್ತಿ ಕಾಣಿಸ್ಕೊಂತಿದೆ ಮೆಜಾರಿಟಿಯಾಗಿ. ಏನು ಮಾಡಬೇಕು ಅಂತನಂದರೆ, ಈ ಒಂದು ಮನೆ ಮದ್ದನ್ನು ತಿಳಿಯೋದಕ್ಕಿಂತ ಮುಂಚೆ ಸಕ್ಕರೆ ಕಾಯಿಲೆ ಯಾಕೆ ಬರುತ್ತೆ ಅಂತ ತಿಳಿತೋಗೋಣ. ಹಿಂದೆ ನಾವು ಮಾಡಿರ್ತಕ್ಕಂಥ ಸಣ್ಣ ಸಣ್ಣ ತಪ್ಪುಗಳು, ಈ ಹೊರಗಿನ ಊಟ, ಈ ಜಂಕ್ ಫುಡ್ಡು, ಫಾಸ್ಟ್ ಫುಡ್ಡು, ಈ ಬೇಕ್ರಿ ತಿನಿಸುಗಳು, ಈ ತುಂಬ ಗ್ಲೂಕೋಸು ಹೊಂದಿರೋಕ್ಕಂಥ ಆಹಾರ ಪಾಂಕ್ರಿಯಾಸ್ ಮೇಲೆ ಪ್ರಭಾವ ಬಿದ್ದು ಯಾವಾಗ ಪಾಂಕ್ರಿಯಾಸು ತನ್ನ ಶಕ್ತಿಯನ್ನು ಕಳೆದುಕೊಳ್ಳುತ್ತೋ, ದೇಹಕ್ಕೆ ಇನ್ಸುಲಿನ್ನ ಸರಿಯಾಗಿ ಬಿಡುಗಡೆ ಮಾಡದೇ ಇರುತ್ತೋ, ಈ ಒಂದು ಡಯಾಬಿಟೀಸ್ ಅನ್ನೋ ಮಹಾಮಾರಿ ದೇಹಕ್ಕೆ ಸೇರ್ಪಡೆ ಆಗುತ್ತೆ. ಏನು ಮಾಡಬೇಕು ಇದನ್ನು ಮನೆಯಲ್ಲೇ 41 ದಿನದಲ್ಲಿ ಕಂಟ್ರೋಲ್ ಮಾಡ್ಕೊಬೇಕು ಅಂತನಂದರೆ, ತಂಗಡಿ ಹೂವು, ತಂಗಡಿ ಗಿಡ ಸಮೂಲ, ಅದಾದಮೇಲೆ ನೆಲ ಬೇವು ಈಕ್ವಲ್ಲಾಗಿ ಪುಡಿ ಮಾಡ್ಕೊಂಡು ಸಮಭಾಗವಾಗಿ ಚೂರ್ಣವನ್ನು ಮಾಡ್ಕೊಂಡು ಬೆಳಗ್ಗೆ ಸಂಜೆ ಕಷಾಯ ರೂಪದಲ್ಲಿ ಕುಡ್ಕೊಳ್ಳಿ. ಇಷ್ಟೇ ಸಿಂಪಲ್ಲು. ಇಷ್ಟನ್ನು ಮಾಡ್ಕೊಳಕ್ಕಾಗಲ್ಲ ಅನ್ನೋರು ಕೆಳಗಡೆ ಬರ್ತಿರೋಕ್ಕಂಥ ನಂಬರ್ಗೆ ಕರೆ ಮಾಡಿ. ನಾವು ಇದ್ರ ಜೊತೆಗೆ ಇನ್ನೂ ಕೆಲವೊಂದು ಮೂಲಿಕೆಗಳನ್ನ ಹಾಕಿ ಒಳ್ಳೆ ಅದ್ಭುತವಾದ ಮನೆಮದ್ದನ್ನು ರೆಡಿ ಮಾಡಿದ್ದೀರಿ. ಏನೂ ಭಯ ಪಡುವಂಥದ್ದೇನಿಲ್ಲ, ವಾಸಿ ಮಾಡ್ಕೊಬೋದು, ಕಂಟ್ರೋಲ್ ಮಾಡ್ಕೊಂಡು ವಾಸಿನೂ ಮಾಡ್ಕೊಬೋದು ಸಕ್ಕರೆ ಕಾಯಿಲೆವನ್ನು ಅಂತ ನಾನು ಹೇಳ್ತಾ, ಇಲ್ಲೇ ಬಂದು ನಮ್ಮ ಬಳಿ ತಗೊಳ್ತೀನಿ ಅನ್ನೋರು ಬೆಂಗಳೂರು ಹೊಸಕೋಟೆಗೆ ಬಂದು ಫೋನ್ ಮಾಡಿದ್ರೆ ಮನೆ ಅಡ್ರೆಸ್ಸು ಫೋನ್ ಮುಖಾಂತರ ತಿಳಿಸ್ಕೊಡ್ತೀರಿ. ದಯವಿಟ್ಟು ಈ ವಿಡಿಯೋನ ಶುಗರ್ ಪೇಷಂಟ್ಸ್ಗೆ ತಲುಪೋ ಗಂಟ ಶೇರ್ ಮಾಡಿ ಅಂತ ನಾನು ಹೇಳ್ತಾ ಈ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೀರಿ. ನಮಸ್ಕಾರ.